6, ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದವರು ಯಾರು? ಸೊ ಆಪ್ಷನ್ಸ್ ನೋಡಿ. Option A Dayananda Saraswati, option B Atmaram Pandurang, option C Swami ವಿವೇಕಾನಂದರವರು ಕರೆ ನೀಡಿದ್ರ? ಇಲ್ಲ. ಆಪ್ಷನ್ ಡಿ ರಾಮಮೋಹನ್ ರಾಯರು ಕರೆ ನೀಡಿಲ್ಲ. ಸೊ ಸರಿಯಾದ ಉತ್ತರ ಯಾರು ಇಲ್ಲಿ? ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದರು. ಶುದ್ಧಿ ಚಳುವಳಿಯನ್ನು ಮಾಡಿ ಹಿಂದೂ ಧರ್ಮಕ್ಕೆ ಅವರನ್ನ ಹಿಂದಿರುಗಿ ಕರೆದುಕೊಂಡು ಬರ್ತಾರೆ ಯಾರು? ದಯಾನಂದ ಸರಸ್ವತಿಯವರು. ಸೊ ಅವರು ವೇದಗಳನ್ನ ಅಭ್ಯಾಸ ಮಾಡಿದ್ದರಿಂದ ವೇದಗಳಲ್ಲಿ ಏನು ತಿರುಳಿದೆ ಅನ್ನೋದನ್ನ ಕಂಡುಕೊಂಡಿದ್ರು. ಅದಕ್ಕೋಸ್ಕರ ಭಾರತೀಯರನ್ನ ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡ್ತಾರೆ ಯಾರವರು? ಎ ದಯಾನಂದ್ ಸರಸ್ವತಿ ಸರಿಯಾದ ಉತ್ತರ. ಸ್ವಾಮಿ ದಯಾನಂದ್ ಸರಸ್ವತಿಯವರು ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡಿದ್ರು, ಶುದ್ಧಿ ಚಳುವಳಿಯನ್ನ ಪ್ರಾರಂಭಿಸಿದರು. ಅದೇ ರೀತಿ ಭಾರತೀಯರಿಗೆ ವೇದಗಳಿಗೆ ಹಿಂದಿರುಗಿ ಅನ್ನುವಂತಹ ಕರೆಯನ್ನು ಕೂಡ ಕೊಟ್ರು.